ನಮ್ಮ ದೇವರು, ನಮಗೆಲ್ಲ ಸಂವಿಧಾನ ಕೊಟ್ಟಂಥ ದೇವರು, ಸ್ವತಂತ್ರ ಕೊಟ್ಟಂಥ ದೇವರು. ಹೆಣ್ಣು ಮಕ್ಕಳು ಯಾವುದಕ್ಕೂ ಸೀಮಿತ ಇಲ್ಲ, ನಾಲ್ಕು ಗೋಡೆಯಲ್ಲಿ ಇರಬೇಕು ಅಂತ ಹೇಳಿ ಮಾಡಿದಂಥ ಮನಸ್ಫೂರ್ತಿ ಆ ಒಂದು ಧರ್ಮನ ಇದಾಗಿ ನಮಗೆ ಸ್ವತಂತ್ರ ಕೊಟ್ಟಂಥ ದೇವರು ಇವತ್ತು ನಮ್ಮನ್ನು ಅಗಲಿರುವಂಥ ದಿನ. ಇವತ್ತು ನಾವಿವತ್ತು ಸ್ವತಂತ್ರವಾಗಿ ಇವತ್ತು ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ಆ ದೇವ್ರ ಕಾರಣ. ಇವತ್ತು ನಮ್ಮನ್ನು ಅಗಲಿರೋ ದಿನ, ಇವತ್ತು ಅವ್ರಿಗೋಸ್ಕರ ನಾವೆಲ್ಲ ಸ್ಮರಣೆ ಮಾಡ್ತಾಯಿದ್ದೀವಿ. ಇವತ್ತು ಅವರೊಬ್ರು ಇರಲಿಲ್ಲ ಅಂದಿದ್ರೆ ನಾವೆಲ್ಲ ಇಷ್ಟು ಸ್ವತಂತ್ರವಾಗಿ ಇಷ್ಟು ನಾವು ಚೆನ್ನಾಗಿ ನಾವು ಇರೋಕ್ಕಾಗ್ತಾ ಇರಲಿಲ್ಲ. ಆದರೆ ಇನ್ನೂ ಯಾವ ರೀತಿ ಇದ್ದೀವಿ ಅಂತ ಹೇಳಿದ್ರೆ, ಅವರು ಕೊಟ್ಟಂಥ ರಥನ ಎಳಿ ಅಂತ ಹೇಳಿದ್ದಾರೆ, ನಾವು ಎಳಿತೀವಿ. ಆದರೆ ಕೆಲವರು ಅದನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಅವರು ನಿಮ್ಮ ಕೈಲಾದರೆ ರಥ ಎಳೀರಿ, ಇಲ್ಲಾಂದರೆ ಬಿಟ್ಬಿಡಿ, ಇದನ್ನು ಬೇರೆ ರೀತಿ ತೊಗೊಂಡೋಗ್ಬೇಡಿ ಅಂತ ಹೇಳಿದ್ದಾರೆ. ಆದರೆ ಅದು ಇನ್ನೂ ಹಾಗೇ ಇದೆ. ಇನ್ನೂ ನಾವು ಎಲ್ಲೂ ನಾವು ಎಚ್ಚೆತ್ಕೊಂಡಿಲ್ಲ. ಇನ್ನು ಯಾವ ಹಳ್ಳಿಗಳಲ್ಲೇ ಆಗಲಿ ನಮಗೆ ಬೇರೆ ಓಣಿ, ನಮಗೆ ಬೇರೆ ಇದು, ನಮಗೆ ಎಲ್ಲ ಥರ ಇದೆ. ಮತ್ತು ಯಾವುದೇ ದೇವಾಲಯಗಳಾಗ್ಬೋದು, ಈಗಲೂ ನಡೀತಾ ಇದೆ ದೇವಾಲಯದ ಒಳಗೆ ಬರಬಾರ್ದು ಅಂತ. ಆದರೆ ನಮ್ಮ ದೇವರು ಕೊಟ್ಟಂಥ ಸ್ವತಂತ್ರ, ಅವ್ರು ಕೊಟ್ಟಂಥ ಸಂವಿಧಾನದಲ್ಲಿ ನಾವು ಇವತ್ತೆಲ್ಲ ಚೆನ್ನಾಗಿದ್ದೀವಿ. ನಮ್ಮ ದೇವರು ಇವತ್ತು ಅಗಲಿರೋ ದಿನ ನಮಗೆ ನಿಜವಾಗ್ಲೂ ಇವತ್ತು ನಮಗೆ ಕತ್ಲಾಗಿರೋ ದಿನ. ಅವರು ಒಂದೊತ್ತು ಊಟನೂ ಮಾಡ್ದೇ ಒಂದು ಟೀ ಹಾಗೂ ಒಂದು ಬನ್ ತಿನ್ಕೊಂಡು ಅವ್ರು ಇಡೀ ಫ್ಯಾಮ್ಲಿಗೋಸ್ಕರ ಅವರು ಸೀಮಿತ ಕೊಟ್ಟಿಲ್ಲ. ಇಡೀ ನಮ್ಮ ಜನಾಂಗಕ್ಕೆ, ಅಂದರೆ ಒಂದು ಜನಾಂಗಕ್ಕೆ ಸೀಮಿತವಾಗಿ ಅವರು ನಮಗೆ ಸಂವಿಧಾನ ಕೊಟ್ಟಿಲ್ಲ. ನಮಗೆ ಬಂದ್ಬಿಟ್ಟು ಸಂವಿಧಾನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇಡೀ ಎಲ್ಲ ಜನಾಂಗಕ್ಕೂ ಎಲ್ಲರಿಗೂ ಕೊಟ್ಟಿರೋ ಸಂವಿಧಾನ. ಅವ್ರನ್ನ ಅಗಲ್ಕೊಂಡಿದ್ದೀವಿ ಇವತ್ತು. ಅವ್ರಿಗೋಸ್ಕರ ಇವತ್ತು ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಇವತ್ತು ಅಹೋರಾತ್ರಿ ಎಲ್ಲ ಕುತ್ಕೊಂಡು ಧರಣಿ ಮಾಡ್ತಾಯಿದ್ದೀವಿ.